A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಸಂದರ್ಭ ಒದಗಿ ಬಂದರೆ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವ ಮೂಲಕ ದಲಿತರ ಋಣ ತೀರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ಚುನಾವಣೆಯಲ್ಲಿ ದಲಿತರು ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಛಲವಾದಿ ಮುಖಂಡರಾದ ಕಂಚಾಘಟ್ಟ ಸುರೇಶ್ ಎಚ್ಚರಿಸಿದ್ದಾರೆ. ತಿಪಟೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷಕ್ಕೆ ದಲಿತರು, ವಿಶೇಷವಾಗಿ ಬಲಗೈ ಸಂಬಂಧಿತ ಛಲವಾದಿ ಸಮುದಾಯಗಳು ಸಾಂಪ್ರದಾಯಿಕ ಮತಗಳಾಗಿವೆ. ಆರಂಭದಿಂದಲೂ ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಆಸ್ತಿಯಾಗಿ ಪಕ್ಷದ ಬೆನ್ನೆಲುಬಾಗಿ ನಿಂತಿವೆ. ಅದರಲ್ಲಿಯೂ ಬಲಗೈ ಸಂಬಂಧಿತ ಛಲವಾದಿ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ರಾಷ್ಟ್ರ ಮತ್ತು ರಾಜ್ಯಕ್ಕೆ ನಾಯಕರನ್ನ ಕೊಡುಗೆಯಾಗಿ ನೀಡಿದೆ. ಕಳೆದ 50 ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷಕ್ಕೆ ಹಗಲಿರುಳು ದುಡಿಯುತ್ತಿರುವ ಒಬ್ಬರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ನೀಡಿ ದಲಿತರ ಋಣ ತೀರಿಸಬೇಕು ಎಂದು ಒತ್ತಾಯಿಸಿದರು.
ಒಂದು ಸರ್ಕಾರ ಬಂದಿದೆ ರಾಜ್ಯದಲ್ಲಿ, ಮತ್ತು ಅವ್ರು ನೋಡೇ ಇವತ್ತು ನಮ್ಮ ಎಸ್ಸಿಗಳು ಒಟ್ಟಾಗಿ ಮತ ಬರೋದಕ್ಕೆ ಸಾಧ್ಯವಾಗಿದೆ. ಸರ್ಕಾರ ಬರೋ ಕಾರಣ ಜಿ ಪರಮೇಶ್ವರು, ಮಹಾದೇವಪ್ಪರು, ನಮ್ಮ SC ಸಮುದಾಯದ ಮುಖಂಡರುಗಳು ಬಹಳ ದುಡಿದಿದ್ದಾರೆ. ಇದನ್ನು ಗುರುತಿಸಬೇಕು. ಹೈಕಮಾಂಡ್ ಇದನ್ನು ಗುರುತಿಸಿ ಮನವರಿಕೆ ಮಾಡಿಕೊಂಡು ಖರ್ಗೆ ಸಾಹೇಬ್ರಿಗಾರಾಗಲಿ ಇಲ್ಲ ಜಿ ಪರಮೇಶ್ವರ್ ಸಾಹೇಬ್ರಿಗಾರಾಗಲಿ ಮುಖ್ಯಮಂತ್ರಿ ಪದವಿ ಕೊಡಬೇಕು ಅಂತ ಇಡೀ ದಲಿತ ಸಮುದಾಯನೇ, ಛಲವಾದಿ ಸಮುದಾಯ ಒಂದಲ್ಲ, ಇಡೀ ದಲಿತ ಸಮುದಾಯನೇ ಕೂಗ್ತಿದ್ರು ಕೂಡ ಇದ್ರ ಬಗ್ಗೆ ಪರಿಗಣಿಸ್ಬೇಕು ಹೈಕಮಾಂಡು. ಯಾಕೆ ಪರಿಗಣಿಸಲ್ಲ? ಉನ್ನತ ಜಾತಿ ಮತ್ತು ಇದು ಬೇಕಾಗಿಲ್ಲ ನಮಗೆ, ಓಟ್ ಹಾಕೋರು ನಾವು. 75% ಈ ರಾಜ್ಯದಲ್ಲಿ ಇವತ್ತು ಹೆಚ್ಚು 41.25 ಕೋಟಿಲಿ ಹೆಚ್ಚು ಕಮ್ಮಿ 1 ಕೋಟಿ ಕಾಂಗ್ರೆಸ್ ಓಟ್ ಹಾಕ್ತೀವಿ ನಾವು. 1 ಕೋಟಿ ಜನಾಂಗ ನಾವು ಓಟ್ ಹಾಕೋದವ್ರಿಗೆ ನಮ್ಮ ಪರಿಗಣಿಸಲ್ಲ ಅಂದರೆ ಏನು ಅರ್ಥ ಇದು? ಸನ್ಮಾನ್ಯ ರಾಹುಲ್ ಗಾಂಧಿ ಅವರಾಗಲಿ, AICC Kharge ಅವರಾಗಲಿ, ಸೋನಿಯಾ ಗಾಂಧಿ ಅವರಾಗಲಿ ಇದನ್ನು ಮನಗಂಡು ಡಾಕ್ಟರ್ ಜಿ ಪರಮೇಶ್ವರನ್ನ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಬೇಕು. ಮತ್ತು ಮುಂದಿನ ಸರ್ಕಾರ ಬರಬೇಕು ಅಂತಂದರೆ, ದಲಿತ ಓಟ್ ಬೇಕು ಅಂತಂದರೆ ಕಾಂಗ್ರೆಸ್ನಲ್ಲಿ ಈ ಸರಿ ದಲಿತರ ಮುಖ್ಯಮಂತ್ರಿಯಾಗಿ ಪರಮೇಶ್ವರನ್ನ ಪರಿಗಣಿಸಬೇಕು ಅಂತ ನಮ್ಮ ಸಮಾಜದ ಇಡೀ ರಾಜ್ಯದ ಸಮಾಜ ಚಲುವಾದಿಯಾಗಲಿ, ದಲಿತ ಟೋಟಲಿ ದಲಿತ ಸಂಘಟನೆ ಎಲ್ಲದೂ ಕೂಗ್ತಾ ಇದೆ.
ಏಚನೂರು ನರಸಿಂಹಮೂರ್ತಿ ಮಾತನಾಡಿ, ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ನೀಡಲು ಸರ್ಕಾರದ ಮೇಲೆ ಒತ್ತಡ ಹೇರಲಾಗುವುದು. ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಲು ಮೀನಾಮೇಷ ಎಣಿಸಿದರೆ ಮುಂದಿನ ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲಾಗುವುದು ಎಂದರು.
ಇವತ್ತೇನಾದರೂ ರಾಜ್ಯದಲ್ಲಿ CM ಏನಾದ್ರು ಬದಲಾವಣೆ ಆದರೆ ಅದರಲ್ಲಿ ದಲಿತ ಸಮುದಾಯಕ್ಕೆ ಮುಕ್ಕಾಲು ಭಾಗ ಕೊಡಬೇಕು. 75 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲಿಂದ ದಲಿತರನ್ನ CM ಮಾಡಿಲ್ಲ, ಸಣ್ಣ ಪುಟ್ಟ ಜಾತಿಯವ್ರನ್ನೆಲ್ಲ CM ಮಾಡಿದ್ದಾರೆ. ಇನ್ನ ದಲಿತ ಸಮುದಾಯ 1 ಕೋಟಿ 8 ಲಕ್ಷ ಜನಸಂಖ್ಯೆ ಹೊಂದಿರುವಂತ ಮಾಡಿಲ್ಲ. ಅದರಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಛಲವಾದಿ ಸಮುದಾಯದ ಜಿ ಪರಮೇಶ್ ಸಾಹೇಬರಿಗೆ ಅವಕಾಶ ಕೊಡಬೇಕು. ಇವರು ಎಲ್ಲ ಗೃಹ ಮಂತ್ರಿಗಳಾಗಿ, 3 ಸರಿ ಗೃಹ ಮಂತ್ರಿಗಳಾಗಿ, ರೇಷ್ಮೆ ಖಾತೆ, ವೈದ್ಯಕೀಯ ಶಿಕ್ಷಣ ಎಲ್ಲ ಖಾತೆಗಳನ್ನು ನಿಭಾಯಿಸ್ಕೊಂಡು ಬಂದಿದ್ದಾರೆ. ಆದ ಕಾರಣ ಛಲವಾದಿ ಸಮುದಾಯ ಜಿ ಪರಮೇಶ್ವರ್ ಅವ್ರನ್ನೇ ದಲಿತ ಸಮುದಾಯದಲ್ಲಿ ಸಿಎಂ ಆಗಬೇಕು ಅಂತೇಳಿ ಆಗ್ರಹಿಸ್ತೀವಿ. ಅದು ಏನಾದರೂ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರುವಂಥ ರೀತಿಯಲ್ಲಿ ಏನು ನಮ್ಮ ದಲಿತ ಸಮುದಾಯಗಳಿಗೆ ಏನಾದರೂ ಅಕಸ್ಮಾತ್ ವಂಚಿತ ಮಾಡಿದ್ರೆ ಅಥವಾ ಅನ್ಯಾಯ ಮಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಮುಖಾಂತರವಾಗಿ ನಾವು ಸಂದೇಶ ಕೊಡ್ತೀವಿ. ಇದನ್ನು.
ಇನ್ನು ಈ ಸಂದರ್ಭದಲ್ಲಿ ಶಿವಲಿಂಗಮೂರ್ತಿ, ನಗರ ಅಧ್ಯಕ್ಷರು ಜೈಭೀಮ್ ಶಿವಕುಮಾರ್, ತಾಲೂಕು ಅಧ್ಯಕ್ಷರು ಪ್ರಭುಸ್ವಾಮಿ, ಗೌರವ ತಾಲೂಕು ಅಧ್ಯಕ್ಷರು ಮಧು ಕಂಚಘಟ್ಟ ಇನ್ನು ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.